ಒಂದೂರಲ್ಲಿ ಕಿಶೋರ್ ಎಂಬ ಹೆಸರಿನ ಬಡ ವ್ಯಕ್ತಿ ವಾಸ ಮಾಡ್ತಾ ಇದ್ದ ಕಿಶೋರ್ ಬೆಳಗ್ಗೆ ತನ್ನ ಕೆಲ್ಸಕ್ಕೆ ಹೊರಡೋದಕ್ಕೆ ತಯಾರಾಗ್ತಾ ಇದ್ದ ಆಗ ಅವನ ಹೆಂಡತಿ ಚಂಪಾ ಅವನಿಗೆ ಹೇಳ್ತಾಳೆ ಮನೆಯಲ್ಲಿ ರೇಷನ್ನು ನೀರು ಏನೂ ಇಲ್ಲ ಸಂಜೆ ಮನೆಗೆ ಬರವಾಗ ಸ್ವಲ್ಪ ಹಿಟ್ಟು ಅಕ್ಕಿ ಬೇಳೆ ಎಲ್ಲ ತಗೊಂಡ್ ಬನ್ನಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೋ ಚಂಪಾ ಇವತ್ ನನಗೆ ಒಳ್ಳೆ ಗ್ರಾಹಕರು ಸಿಗ್ಲಿ ಅಂತ ನಾನ್ ನಿಮ್ಗೆ ಎಷ್ಟು ಸಲ ಹೇಳಿದ್ದೀನಿ ನೀವು ಈ ನಿಮ್ಮ ಆನೆನ ಮಾರ್ಬಿಟ್ಟು ಬೇರೆ ಏನಾದ್ರೂ ಕೆಲಸ ಶುರು ಮಾಡ್ಕೊಳ್ಳಿ ಅಂತ ಇಲ್ಲ ಚಂಪಾ ಈ ಆನೆ ನಮ್ಮ ಅಪ್ಪನ ನೆನಪಿನ ಗುರುತು ಅಯ್ಯೋ ಇಂಥದ್ದನ್ನ ಇಟ್ಕೊಂಡು ಏನ್ ಪ್ರಯೋಜನ ಇದ್ರಿಂದ ನಾವ್ ಯಾವಾಗ್ಲೂ ಉಪವಾಸ ಬೀಳೋದೇ ಆಗೋಗಿದೆ ನಿನ್ನ ಮನ್ಸಲ್ಲಿ ಯಾವತ್ತೂ ಕೂಡ ನಿರಾಸೆ ಹುಟ್ಕೋಬಾರ್ದು ಪ್ರತಿ ರಾತ್ರಿ ಆದ್ಮೇಲೆ ಬೆಳಕು ಬಂದೇ ಬರುತ್ತೆ ಈ ಮಾತನ್ನ ಹೇಳಿ ಕಿಶೋರ್ ತನ್ನ ಮನೆಯಿಂದ ಹೊರಟ್ಬಿಡ್ತಾನೆ ಅವನು ತನ್ನ ಆನೆ ಮೇಲೆ ಕೂತ್ಕೊಂಡು ಸ್ವಲ್ಪ ದೂರ ಹೋಗಿರ್ತಾನೆ ಆಗ ಆ ಊರಿನ ಮುಖ್ಯಸ್ಥ ಕಿಶೋರ್ಗೆ ಹೇಳ್ತಾನೆ ಕಿಶೋರ್ ಅಲ್ಲ ನೀನು ಈ ಆನೆ ಇಟ್ಕೊಂಡು ಏನ್ ಪ್ರಯೋಜನ ಕಣಪ್ಪ ನನಗೇನು ಅರ್ಥ ಆಗ್ಲಿಲ್ಲ ಮುಖ್ಯಸ್ಥರೇ ಕಿಶೋರ್ ನೀನು ಯಾವ ಊರಲ್ಲಿ ವಾಸ ಮಾಡ್ತಿದ್ಯೋ ಅಲ್ಲಿ ಟೂರಿಸ್ಟ್ಗಳು ಬರೋದಿಲ್ಲ ಇಡೀ ದಿನ ನೀನು ಈ ಆನೆ ಮೇಲೆ ಕುತ್ಕೊಂಡು ಓಡಾಡ್ತಾ ಇರ್ತೀಯ ಮತ್ತೆ ಒಂದೊಂದು ರೂಪಾಯಿ ತಗೊಂಡು ಮಕ್ಕಳನ್ನ ಸವಾರಿ ಮಾಡಿಸ್ತಾ ಇದ್ಯಾ ನೀನು ಎಷ್ಟು ದುಡಿಯೋ ಅದಕ್ಕಿಂತ ಹೆಚ್ಚಾಗಿ ಈ ಆನೆಗೆ ಖರ್ಚು ಮಾಡ್ಬೇಕಾಗುತ್ತೆ ಏನೇ ಆಗ್ಲಿ ಮುಖ್ಯಸ್ಥರೇ ನನಗೆ ಇದರಿಂದ ಖುಷಿ ಇದೆ ಇವತ್ತು ಜಮೀನ್ದಾರರು ನಿನ್ನ ವಿಚಾರಿಸ್ಕೊಂಡು ನನ್ನ ಹತ್ರ ಬಂದಿದ್ರು ನೀನ್ ಸಿಕ್ಕಿದ್ರೆ ಈ ವಿಷಯ ತಿಳಿಸ್ಬಿಡು ಅಂತ ಹೇಳಿದ್ರು ಬಂಗ್ಲೆಗ್ ಬರ್ಬೇಕಂತೆ ಮುಖ್ಯಸ್ಥ ಹೇಳ್ತಿದ್ದ ಹಾಗೆ ಕಿಶೋರ್ ಮನೆಗೆ ಬರ್ತಾನೆ ಮುಖ್ಯಸ್ಥರು ನನಗೆ ಹೇಳಿದ್ರು ನೀವ್ ನನ್ನ ಮನೆ ಹಾ ಹಾ ನೆನ್ ಮಾಡ್ಕೊಂಡೆ ಅದೇನಂದ್ರೆ ನಿಮ್ ಅಪ್ಪ ನನ್ನ ಹತ್ರ ಸಾಲ ತಗೊಂಡಿದ್ರು ಮತ್ತೆ ಆ ಸಾಲ ತೀರ್ಸೋಕು ಮುಂಚೆನೆ ಅವ್ರೇ ತೀರ್ಕೊಂಡ್ರು ಆ ಸಾಲ ಈಗ ನೀನ್ ತೀರ್ಸ್ತಿಯಾ ಅದೇನಂದ್ರೆ ಜಮೀನ್ದಾರೇ ನಮ್ಮಅಪ್ಪ ಅವ್ರ ಅಪ್ಪ ಕೊಟ್ಟಿರೋ ಆ ಬರಡು ಭೂಮಿ ಇಟ್ಕೊಂಡು ನಾನೇನ್ ಉಪಾತ್ ನೆಕ್ಲಾ ನನಗೆ ದುಡ್ಡು ಬೇಕು ಇನ್ನು ಒಂದು ತಿಂಗಳೊಳಗಡೆ ನೀನ್ ನನ್ ದುಡ್ಡು ವಾಪಸ್ ಕೊಟ್ಟಿಲ್ಲ ಅಂದ್ರೆ ನಿನ್ನ ಆನೆಯನ್ನ ಬಲವಂತವಾಗಿ ವಶಪಡಿಸ್ಕೋಬೇಕಾಗತ್ತೆ ಮತ್ತೆ ನಿಮ್ಮ ಬರಡು ಭೂಮಿಯ ಪತ್ರ ಇದೆಯಲ್ಲಾ ನಾನು ನಿನ್ ಮುಖದ ಮೇಲೆ ಬಿಸಾಕ್ತೀನಿ ಈಗ ನೀನ್ ಹೊರಡ್ಬಹುದು ಅಯ್ಯೋ ರತನ್ ನೀನು ಇದಕ್ಕಿದ್ದಾಗೆ ಯಾಕೆ ಬಾವ ನಾನು ಅಕ್ಕನ ಮನೆಗೆ ಬರಬಾರ್ದಾ ಅಯ್ಯೋ ಇಲ್ಲ ಇಲ್ಲ ರತನ್ ಹಾಗೇನಿಲ್ಲ ಇದಕ್ಕಿದ್ದಾಗೆ ನೀನು ನೋಡಿದ್ನಲ್ಲ ಅದಕ್ಕೆ ಕೇಳಿದೆ ಏನಾಯ್ತು ಬಾವಾ ನಿಮ್ಮ ಮುಖದಲ್ಲಿ ಚಿಂತೆ ಕಾಣಿಸ್ತಿದೆಯಲ್ಲ ನಾನು ನಿನಗೆ ಏನಂತ ಹೇಳಿ ಅಪ್ಪ ಜಮೀನ್ದಾರ್ ಹತ್ರ ಸ್ವಲ್ಪ ಸಾಲ ತಗೊಂಡಿದ್ರಂತೆ ಅದ್ರ ಬದಲಿಗೆ ತಮ್ಮ ಹೊಲನ ಅವ್ರ ಹತ್ರ ಗಿರಿವಿ ಇಟ್ಟಿದ್ರು ಇವತ್ತು ಜಮೀನ್ದಾರ ನನ್ನ ಕರೆದ್ರು ಮತ್ತೆ ಹೇಳಿದ್ರು ನಮ್ಮ ಅಪ್ಪ ಮಾಡಿರೋ ಸಾಲನ ನಾನು ತಿಳಿಸ್ಬೇಕಂತೆ ಒಂದ್ ವೇಳೆ ನಾನು ಒಂದು ತಿಂಗಳಲ್ಲಿ ಅವ್ರ ಸಾಲನ್ನ ತೀರಿಸಿಲ್ಲ ಅಂದ್ರೆ ಕೊನೆಯ ಯಾವತ್ತೂ ಕೂಡ ಧೈರ್ಯ ಕಳ್ಕೊಳ್ಳೋದಿಲ್ಲ ನೀವೀಗ ಆರಾಮಾಗಿ ಮಲ್ಕೊಳ್ಳಿ ಇದ್ರ ಬಗ್ಗೆ ಬೆಳಿಗ್ಗೆ ಏನಂತ ಚರ್ಚೆ ಮಾಡೋಣ ರತನ್ ಮಾತುಗಳನ್ನ ಕೇಳಿ ಕಿಶೋರ್ ಮುಗಳ್ನಗ ಶುರು ಮಾಡ್ತಾನೆ ಮಾರನೇ ದಿನ ಜಮೀನ್ದಾರನ ಹತ್ರ ಮುಖ್ಯಸ್ಥ ಬಂದು ಹೇಳ್ತಾನೆ ಜಮೀನ್ದಾರ್ರೆ ಕಿಶೋರ್ ನಿಮ್ಮ ಹತ್ರ ಬಂದಿದ್ದನಾ ಹಾ ಹಾ ಬಂದಿದ್ದ ನೀನು ಹೇಗೆ ಹೇಳಿದ್ದೀವ ಮುಖ್ಯಸ್ಥ ನಾನು ಹಾಗೆ ಹೇಳ್ಬಿಟ್ಟೆ ಒಳ್ಳೆ ಕೆಲಸನೇ ಮಾಡಿದಿರ ಜಮೀನ್ದಾರ್ರೆ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅವನತ್ರ ಇರುವಂತ ಆನೆ ಅದ್ರ ಬೆಲೆ ಮಾರುಕಟ್ಟೆಯಲ್ಲಿ ಎಷ್ಟಿದೆ ಅಂತ ನೋಡು ಮುಖ್ಯಸ್ಥ ನೀನು ಹೇಳಿದೆ ಅಂತ ನಾನು ಅವನ ಹತ್ರ ಒಂದು ತಿಂಗಳು ಟೈಮ್ ತಗೋ ಅಂತ ಹೇಳಿದ್ದೀನಿ ಒಂದ್ ವೇಳೆ ಅವನೇನಾದ್ರು ಒಂದು ತಿಂಗಳೊಳಗಡೆ ಅವ್ರ ತಂದೆ ಮಾಡಿರೋ ಸಾಲ ವಾಪಸ್ ತೀರಿಸ್ಬಿಟ್ರೆ ಏನ್ ಮಾಡೋದು ಮತ್ತೆ ನನ್ನ ಕೈಯಿಂದ ಅವ್ರ ತಂದೆ ಗಿರ್ವಿ ಇಟ್ಟಿರೋ ಜಮೀನು ಕೂಡ ಕಳ್ಕೊಬೇಕಾಗತ್ತೆ ಅದ್ರಿಂದ ನನಗೆ ಪ್ರತಿ ವರ್ಷ ನನಗೆ ಲಕ್ಷಾಂತರ ಲಾಭ ಬರುತ್ತೆ ಚಿಂತೆ ಮಾಡಬೇಡಿ ಜಮೀನ್ದಾರ್ರೆ ನನಗೆ ಪೂರ್ತಿ ನಂಬಿಕೆ ಇದೆ ಕಿಶೋರ್ ಒಂದು ತಿಂಗಳಲ್ಲಿ ನಿಮ್ಮ ಸಾಲ ಅಂತೂ ತೀರ್ಸಕ್ ಆಗಲ್ಲ ಅಲ್ಲ ಅಷ್ಟಕ್ಕೂ ಒಂದು ದುಡಿಯೋ ತಾನೇ ಎಷ್ಟು ಮತ್ತೆ ನಾನು ಇದನ್ನು ಕೇಳ್ಪಟ್ಟಿದ್ದೀನಿ ಕೆಲವು ಕೆಲವು ಸಲ ಅವ್ರ ಮನೇಲಿ ರೇಷನ್ ಕೂಡ ಇರಲ್ವಂತೆ ನಾನು ನಿಮ್ಗೆ ಇನ್ನೂ ಲಕ್ಷಾಂತರ ರೂಪಾಯಿ ದುಡಿಯೋಗ್ ಮಾಡ್ಬಿಡ್ತೀನಿ ಈ ಮಾತನ್ನ ಹೇಳಿ ಮುಖ್ಯಸ್ಥ ಅಲ್ಲಿಂದ ಹೊರಟ್ ಇಲ್ಲಿ ರತನ್ ತನ್ನ ಭಾವನ್ಗೆ ಹೇಳ್ತಾನೆ ಬಾವ ನನ್ನ ಡಾಬಾ ಇದೆಯಲ್ಲ ನೀವ್ ಯಾಕೆ ಅಲ್ಲಿ ಕೆಲಸ ಮಾಡ್ಬಾರ್ದು ಇಲ್ಲ ರತನ್ ನಾನು ನಮ್ಮ ಊರ್ ಬಿಟ್ಟು ಎಲ್ಲಿಗೂ ಹೋಗಲ್ಲ ಬಾವ ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ನಿಮ್ಮ ಊರಲ್ಲಿ ಸುಂದರವಾದ ಬೆಟ್ಟ ಗುಡ್ಡಗಳು ಇದೆ ಆದರೂ ಯಾವ ಟೂರಿಸ್ಟ್ ಕೂಡ ಇಲ್ಲಿಗೆ ಬರೋದಿಲ್ಲ ನಿಮ್ಮ ಆನೆನ ಈ ಊರಲ್ಲಿ ಇಟ್ಕೊಂಡು ಏನು ಪ್ರಯೋಜನ ಇಲ್ಲ ನೀನ್ ಚಿಂತೆ ಮಾಡ್ಬಿಡ ರತನ್ ಯಾವ್ದಾದ್ರೂ ಒಂದ್ ದಾರಿನ ಹುಡ್ಕೆ ಹುಡುಕ್ತೀನಿ ರತನ್ ಅಲ್ಲಿಂದ ಹೊರಡ್ಬಿಡ್ತಾನೆ ಮತ್ತೆ ಕಿಶೋರ್ ರಾತ್ರಿ ಸಮಯದಲ್ಲಿ ಗಾಢವಾದ ಆಲೋಚನೆಯಲ್ಲಿ ಮುಳುಗ್ತಾನೆ ಕಿಶೋರ್ನ ಹೆಂಡ್ತಿ ಚಂಪಾ ಅವನಿಗೆ ಹೇಳ್ತಾಳೆ ಈಗ ನೀವು ಏನ್ ಮಾಡ್ತೀರಾ ಇನ್ನು ಒಂದ್ ತಿಂಗಳಲ್ಲಿ ನೀವು ಜಮೀನ್ದಾರನ್ಗೆ ಅವ್ನ್ ದುಡ್ಡನ್ನ ವಾಪಸ್ ಕೊಡ್ಲಿಲ್ಲ ಅಂದ್ರೆ ಅವ್ರು ನಿಮ್ಮಪ್ಪನ ಕೊನೆ ನೆನಪಾಗಿ ಉಳಿದಿರೋದನ್ನು ಕಿತ್ಕೋತಾರೆ ನೀವದನ್ನ ಎಲ್ರಿಗಿಂತ ಹೆಚ್ಚಾಗಿ ಪ್ರೀತಿಸ್ತೀರಾ ನನಗೂ ಕೂಡ ಇದ್ರ ಬಗ್ಗೆನೇ ಯೋಚನೆ ಆಗ್ತಿದೆ ಚಂಪಾ ಒಂದು ಚೂರು ಅರ್ಥ ಆಗ್ತಿಲ್ಲ ಜಮೀನ್ದಾರು ನಮ್ಮ ಅಪ್ಪ ಗಿರಿವಿಟ್ಟಿರೋ ಆ ಹೊಲನ ಯಾಕೆ ಖಂಡಿತ ನಮ್ಮ ಊರಿನ ಮುಖ್ಯಸ್ಥ ಅವ್ರಿಗೆ ಹೇಳ್ಕೊಟ್ಟಿರ್ಬೇಕು ಅಂತ ಅನ್ಸತ್ತೆ ನಮ್ಮ ಹೊಲದಿಂದ ಅವ್ರಿಗೆ ಲಕ್ಷಾಂತರ ರೂಪಾಯಿ ಲಾಭ ಇದೆ ಅಲ್ಲ ನಾವ್ ಹೀಗ್ ಮಾಡ್ಬೋದಲ್ವಾ ನಾವ್ ಅವ್ರ ದುಡ್ಡನ್ನ ವಾಪಸ್ ಕೊಟ್ಬಿಡೋಣ ಮತ್ತೆ ನಿಮ್ ಹೊಲ ನಿಮ್ಗೆ ವಾಪಸ್ ಸಿಗತ್ತೆ ಚಂಪಾ ಮಾತುಗಳನ್ನ ಕೇಳಿ ರತನ್ ತುಂಬಾ ಜೋರಾಗಿ ಯೋಚನೆ ಮಾಡಕ್ ಶುರು ಮಾಡ್ತಾನೆ ನಾನೀಗ ಏನ್ ಯೋಚನೆ ಮಾಡ್ತಿದ್ದೀನೋ ಅದೇನಾದ್ರೂ ಸಫಲವಾದರೆ ನೀನ್ ಹೇಳ್ದಾಗಿನ ಆಗುತ್ತೆ ಅದ್ ಹೇಗೆ ನಾಳೆ ಹೇಳ್ತೀನಿ ಮಾರ್ನೆ ದಿನ ಕಿಶೋರ್ ಕಾಡಿಂದ ತುಂಬಾ ಕಟ್ಟಿಗೆಗಳನ್ನ ಕಡ್ದು ತಗೊಂಡ್ ಬರ್ತಾನೆ ಮತ್ತೆ ಕಟ್ಟಿಗೆಗಳನ್ನ ಕಡ್ದು ಕಡ್ದು ಕಾಲಿನ ಆಕಾರಕ್ಕೆ ತರ್ತಾನೆ ಚಂಪಾ ಬಾ ನನಗೆ ಸಹಾಯ ಮಾಡು ಚಂಪಾ ತನ್ನ ಗಂಡ ಕಿಶೋರ್ಗೆ ಸಹಾಯ ಮಾಡ್ತಾಳೆ ಎರಡು ದಿನಗಳಲ್ಲೇ ಕಿಶೋರ್ ಒಂದು ಸುಂದರವಾದ ದೊಡ್ಡ ಟಾಂಗಾ ರೆಡಿ ಇದಕ್ಕೆ ಚೆನ್ನಾಗಿರೋ ಒಂದು ಪೇಂಟ್ ಮಾಡಬೇಕು ಆಗ ಇದು ಸುಂದರವಾಗಿ ಕಾಣಿಸುತ್ತೆ ಚಂಪಾ ಆ ಬಾಕ್ಸ್ ಗೆ ಬಣ್ಣ ಬಣ್ಣದ ಬಣ್ಣಗಳನ್ನ ಹಚ್ಚಿ ತಯಾರು ಮಾಡ್ತಾಳೆ ಕಿಶೋರ್ ಆ ಸುಂದರವಾದ ಬಾಕ್ಸ್ ಅನ್ನ ಆನೆಯ ಹಿಂದೆ ಹೇಗೆ ತಯಾರು ಮಾಡ್ತಾನೆ ಅಂದ್ರೆ ಕುದುರೆಯ ಹಿಂದೆ ಟಾಂಗಾ ಇರುತ್ತಲ್ಲ ಅದೇ ರೀತಿಯಲ್ಲಿ ಇದಂತೂ ನೋಡೋದಕ್ಕೆ ತುಂಬಾ ಸುಂದರವಾಗಿದೆ ಈ ರೀತಿಲಿ ನೀವು ನಿಮ್ಮ ಆನೆನ ಕುದುರೆ ರೀತಿ ಮಾಡಿ ಕೆಲ್ಸ ಮಾಡಿಸ್ತೀರಾ ನೋಡಿ ಇನ್ಮೇಲೆ ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸತ್ತೆ ನಿಮ್ ತಲೆ ಅಂತೂ ಅದ್ಭುತ ಇಲ್ಲ ಚಂಪಾ ನನ್ ಮನ್ಸಲ್ಲಂತೂ ಬೇರೆ ಏನೋ ಓಡ್ತಾ ಇದೆ ರತನವ್ ಡಾಬಾದಲ್ಲಿ ನನಗೆ ಕೆಲ್ಸ ಮಾಡು ಅಂತ ಹೇಳಿದಾಗ ಅವಾಗ ನನ್ಗೊಂದು ಉಪಾಯ ಹೊಳಿತು ನಾನಂದ್ಕೊಂಡೆ ಯಾಕೆ ನನ್ನ ಆನೆ ಮೇಲೆ ಈ ತರದೊಂದು ಬಾಕ್ಸ್ ಹಾಕೊಂಡು ಓಡಾಡ್ತಿರ್ಬಾರ್ದು ಅಂತ ಮತ್ತೆ ಓಡಾಡುವಂತ ಡಾಬಾ ಓಪನ್ ಮಾಡ್ಬೇಕು ಅಂತ ಈಗಂತೂ ವಿಜ್ಞಾನ ತುಂಬಾ ಮುಂದುವರೆದಿದೆ ಮತ್ತೆ ಜನ ಹೊಸ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ ಹೇಳ್ತಾ ಇದ್ದೀರಾ ಕಿಶೋರ್ ತನ್ನ ಆನೆಯನ್ನ ಕರ್ಕೊಂಡು ಸೀದಾ ರತನ್ನ ಊರಿಗ್ ಊರಿಗೆ ಬರ್ತಾನೆ ರತನ್ ಅಂತೂ ತುಂಬಾನೇ ಆಶ್ಚರ್ಯ ಪಡ್ತಾ ಕಿಶೋರ್ನ ನೋಡ್ತಾನೆ ಅರೆ ವಾ ಬಾ ನೀವಂತೂ ಅದ್ಭುತನೆ ಮಾಡ್ಬಿಟ್ರಿ ಇದಂತೂ ತುಂಬಾ ಸುಂದರವಾಗಿದೆ ನೀವಂತೂ ಕುದುರೆ ಗಾಡಿ ಬದಲು ಆನೆ ಗಾಡಿ ಮಾಡ್ಬಿಟ್ರಿ ನೀನು ನನಗೆ ಸಹಾಯ ಮಾಡಬೇಕು ಅಂತಿದ್ದಿಲ್ಲ ರತನ್ ನಾನು ಯೋಚನೆ ಮಾಡ್ತಾ ಇದ್ದೀನಿ ನಿನ್ನ ಡಾಬಾಯಿಂದ ಒಳ್ಳೆ ಅಡುಗೆ ಮಾಡಿ ನನ್ನ ಹತ್ತಿರ ಕೊಡು ನಾನು ನಿನ್ನ ಮಾಡಿರುವಂಥ ಭೋಜನಾನ ನನ್ನ ಈ ಆನೆ ಗಾಡಿಯಲ್ಲಿ ಮಾರ್ತೀನಿ ಸಂಜೆ ಆಗೋಷ್ಟರಲ್ಲಿ ಎಷ್ಟು ವ್ಯಾಪಾರ ಆಗುತ್ತೋ ಅದರಲ್ಲಿ ಅರ್ಧ ಅರ್ಧ ಮಾಡ್ಕೊಳ್ಳೋಣ ಅಯ್ಯೋ ಬಾವ ನಿಮ್ಮ ಈ ಆನೆ ಡಾಬಾ ಅಂತೂ ತುಂಬ ಚೆನ್ನಾಗಿ ಓಡುತ್ತೆ ಮತ್ತೆ ಹಾ ನಾನು ಕೇವಲ ಭೋಜನ ಮಾಡೋದಿಲ್ಲ ಬದಲಿಗೆ ನಿಮ್ಮ ಈ ಆನೆ ಗಾಡಿ ಮೇಲೆ ಕೂತ್ಕೊಂಡು ಜನರಿಗೆ ನನ್ನ ಕೈಯಾರೆ ಅಡುಗೆ ಬಡಿಸ್ತೀನಿ ರತನ್ ತುಂಬಾ ಸ್ವಾದಿಷ್ಟವಾದ ಅಡಿಗೆನ ತಯಾರು ಮಾಡ್ತಾನೆ ಮತ್ತೆ ಕೂರಿಸ್ಕೊಂಡು ಆನೆ ಮೇಲೆ ಅಲ್ಲಿಂದ ಅವರು ಸ್ವಲ್ಪ ದೂರ ಹೋಗಿರ್ತಾರೆ ಅಷ್ಟರಲ್ಲಿ ಅವ್ರಿಗೆ ಅಲ್ಲೇ ನಿಂತಿರೋ ಒಂದು ಬಸ್ ಕಾಣಿಸುತ್ತೆ ಬಸ್ ನ ಕಂಡಕ್ಟರ್ ಕಿಶೋರ್ ಹತ್ರ ಬಂದು ಹೇಳ್ತಾನೆ ಅರೆ ಅಣ್ಣ ನಿಮ್ಮ ಈ ಆನೆ ಗಾಡಿಯಿಂದ ಒಳ್ಳೆ ಸುವಾಸನೆ ಬರ್ತಿದ್ಯಲ್ಲ ಕಂಡಕ್ಟರ್ ಸಾಹೇಬ್ರೆ ಇದು ಒಂಥರ ಡಾಬಾ ನೀವು ಬೇಕಂದ್ರೆ ನಾವು ಮಾಡಿರೋ ಅಡುಗೆನ ಟೇಸ್ಟ್ ಮಾಡಬಹುದು ಮತ್ತೆ ನಿಮ್ಮ ಪ್ರಯಾಣಿಕರಿಗೆ ಕೂಡ ಇಲ್ಲಿ ಕರೆಸಿ ಊಟ ಕೊಡಿಸಬಹುದು ಕಂಡಕ್ಟರ್ ತಕ್ಷಣ ಅವನ ಪ್ರಯಾಣಿಕರನ್ನ ಕರ್ಕೊಂಡು ಬರ್ತಾನೆ ಮತ್ತೆ ಅವರೆಲ್ಲರೂ ಅಲ್ಲಿ ಕೂತ್ಕೊಂಡು ಭೋಜನದ ಆನಂದನ ಸವಿತಾರೆ ಒಬ್ಬ ಗ್ರಾಹಕ ಖುಷಿಯಿಂದ ಹೇಳ್ತಾನೆ ಊಟ ತುಂಬಾ ರುಚಿಯಾಗಿತ್ತು ಮಜಾ ಬಂತು ಮೊದ್ಲೆಲ್ಲಾ ಈ ಬೆಟ್ಟದ ಮೇಲೆ ಬಸ್ ಏನಾದ್ರೂ ಹಾಳಾದ್ರೆ ಗಂಟೆ ಗಟ್ಲೆ ಉಪವಾಸದಿಂದ ಇರ್ಬೇಕಾಗಿತ್ತು ಈಗ ಈ ದೂರ ಆಗೋಯ್ತು ನಾನು ಇದರಲ್ಲಿ ನನ್ನ ಮೊಬೈಲ್ ನಂಬರ್ ಕೂಡ ನಿಮಗೆ ಯಾವತ್ತಾದ್ರೂ ಊಟ ಬೇಕು ಅಂದ್ರೆ ಸಾಕು ನಾನು ಬಂದ್ಬಿಡ್ತೀನಿ ಕೆಲವು ದಿನಗಳಲ್ಲೇ ಕಿಶೋರ್ನ ಆನೆಯ ಢಾಬಾ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ತುಂಬಾ ಪ್ರಖ್ಯಾತಿ ಪಡಿತು ಮತ್ತೆ ದೂರ ದೂರದಿಂದ ಪ್ರಯಾಣಿಕರು ಆ ಆನೆಯ ಢಾಬಾನಲ್ಲಿ ಭೋಜನದ ಆನಂದನ ಸವಿಯೋದಕ್ಕೆ ಕಿಶೋರ್ನ ಊರಿಗೆ ಬರ್ತಾ ಇದ್ರು ನೀವಂತೂ ಅದ್ಭುತಾನೇ ಮಾಡ್ಬಿಟ್ರಿ ನಾನ್ ಕಲ್ಪನೆ ಕೂಡ ಮಾಡ್ಕೊಂಡಿರ್ಲಿಲ್ಲ ಅಂತದನ್ನ ಮಾಡಿ ತೋರ್ಸಿದೀರ ನೀವು ನಮ್ಮೂರ್ಗೆ ಪ್ರವಾಸಿಗರು ಬರ್ತಾನೆ ಇರ್ಲಿಲ್ಲ ಆದ್ರೆ ಈಗ ಎಲ್ರು ನಿಮ್ಮ ಆನೆಯ ಡಾಬಾನ ನೋಡೋದಕ್ಕೆ ಅಂತಾನೆ ಬರ್ತಾರೆ ಮತ್ತೆ ಭೋಜನದ ಆನಂದ ಸವಿಯೋದಕ್ಕೆ ಇಲ್ಲಿಗೆ ಪ್ರವಾಸಿಗರು ಬರ್ತಿದ್ದಾರೆ ಇದೆಲ್ಲ ದೇವ್ರ ಕೃಪೆ ಚಂಪಾ ಬಾಬಾ ನೀವ್ ಪಟ್ಟಿರೋ ಶ್ರಮ ಕೂಡ ನಾವ್ ಯಾವತ್ತು ಮರಿಬಾರ್ದು ನಿಮ್ಮ ಬುದ್ಧಿ ಬಗ್ಗೆ ಅಂತೂ ಮಾತಾಡೋ ಹಾಗೆ ಇಲ್ಲ ಇವತ್ತು ಯಾವ್ದೇ ಟೂರಿಸ್ಟ್ ಬರ್ತಾ ಇದ್ರು ಎಲ್ರು ಕೂಡ ನಿಮ್ಮನ್ನೇ ಕೇಳ್ಕೊಂಡ್ ಬರ್ತಾ ಇರೋದು ಹೀಗೆ ಒಂದು ತಿಂಗಳು ಕಳಿಯತ್ತೆ ಜಮೀನ್ದಾರೇ ನಿಮ್ ಮುಖದಲ್ಲಿ ಯಾಕೆ ಇಷ್ಟೊಂದು ಕೋಪ ಎದ್ದು ಕಾಣಿಸ್ತಾ ಇದೆ ಇವಾಗ ಅನ್ನಿಸ್ತಾ ಇದೆ ಮಾತುಗಳನ್ನ ಕೇಳ್ದೆ ಅಂತ ಗೊತ್ತಿದ್ಯಾ ಇವಾಗ ಜನರು ನನ್ನ ನಿನ್ನ ಹೆಸರು ಬದ್ಲು ಕಿಶೋರ್ ಹೆಸರನ್ನ ಜಪ ಮಾಡ್ತಾ ಇದಾರೆ ಅಯ್ಯೋ ದೂರ ದೂರದ ಊರ್ಗಳಿಂದ ಬರೋ ಟೂರಿಸ್ಟ್ಗಳು ಕಿಶೋರ್ ಹೆಸರು ಕೇಳ್ಕೊಂಡೆ ಇಲ್ಲಿಗೆ ಬರೋದು ಮತ್ತೆ ಇದೆಲ್ಲ ಒಂದೇ ತಿಂಗಳಲ್ಲಾಗಿರೋದು ಮುಖ್ಯಸ್ಥ ಒಂದು ತಿಂಗಳು ಮುಂಚೆ ಕಿಶೋರ್ ಯಾರು ಅಂತ ಗೊತ್ತಿರಲಿಲ್ಲ ಗೊತ್ತಿರ್ಲಿಲ್ಲ ಇವಾಗ ಅನ್ನಿಸ್ತಾ ಇದೆ ನಾನ್ ನಿನ್ ಮಾತ್ ಕೇಳ್ಬಿಟ್ಟು ತುಂಬಾ ದೊಡ್ಡ ತಪ್ಪು ಮಾಡಿದೆ ಅಂತ ಚಿಂತೆ ಮಾಡ್ಬೇಡಿ ಅವನ್ ಹೆಸರು ಕೇಳ್ಕೊಂಡು ಬರ್ತಾ ಇದಾರೆ ಅಂದ್ರೆ ಅದರರ್ಥ ಹೀಗಲ್ಲ ಅವನು ತುಂಬಾನೇ ದುಡ್ಡು ಮಾಡ್ಕೊಂಡು ಅವ್ರ ಅಪ್ಪನ ಸಾಲವನ್ನ ತೀರ್ಸೋಡ್ಸಾಗಿದಾನೆ ಅಂತ ನೋಡ್ತಾ ಇರಿ ಅವನು ತಲೆ ತಗ್ಗಸ್ಕೊಂಡ್ ಬರ್ತಾನೆ ಮತ್ ಹೇಳ್ತಾನೆ ಜಮೀನ್ದಾರ್ರೆ ನನ್ನ ಕೈಯಲ್ಲಿ ನಿಮ್ಮ ಸಾಲನ ತೀರ್ಸಕ್ ಆಗಲ್ಲ ಅಂತ ತಕ್ಷಣ ನೀವು ಅವನ ಆನೆಯನ್ನ ಕಿತ್ಕೋಬೇಕು ಅದು ಅಲ್ಲದೆ ಅದು ಈಗ ಆನೆ ಆಗಿ ಪರಿವರ್ತನೆ ಆಗಿದೆ ನಿಮ್ಗೆ ಡಾಬಲ್ ಇನ್ಕಮ್ ಸಿಗುತ್ತೆ ಆಗ ಅಲ್ಲಿಗೆ ಕಿಶೋರ್ ಊರಿನ ಕೆಲವು ಜನರನ್ನ ಕರ್ಕೊಂಡು ಬರ್ತಾನೆ ಹಾಗೆ ಯಾವತ್ತು ಆಗಲ್ಲ ಮುಖ್ಯಸ್ಥರೆ ನೀವು ಕಂಡಿರೋ ಕನ್ಸು ಯಾವುದೇ ಕಾರಣಕ್ಕೂ ನನ್ಸಾಗಲ್ಲ ನೀನ್ ಏನ್ ಎಲ್ಲ ಕಿಶೋರ್ ತನ್ನ ಜೇಬಿನಿಂದ ದುಡ್ಡಿನ ಕಟ್ಟನ್ನ ತೆಗೆದು ಜಮೀನ್ದಾರನ ಮುಖದ ಮೇಲೆ ಎಸಿತಾನೆ ನಿನಗಿಷ್ಟು ದುರಹಂಕಾರನ ಕಿಶೋರ್ ಇದು ದುರಹಂಕಾರ ಅಲ್ಲ ಜಮೀನ್ದಾರೆ ಬದ್ಲಿಗೆ ಇದು ಸಾಲ ತೀರ್ಸೋ ನನ್ನ ಸ್ಟೈಲು ಈಗ ಬೇಗ ಅಪ್ಪ ಗಿರಿವಿ ಇಟ್ಟಿರೋ ಜಮೀನ್ ಪತ್ರನ ಕೊಟ್ಬಿಡಿ ನೀವು ಮಾತು ಕೊಟ್ಟಿದ್ರಿ ಯಾವತ್ತು ಅಂತ ಮಾತೇ ಕೊಟ್ಟಿಲ್ಲ ಸ್ವಲ್ಪ ಮುಂಚೆ ನೀವು ಮತ್ತೆ ಮುಖ್ಯಸ್ಥರು ಮಾತಾಡ್ತಿದಿರಲ್ಲ ಆ ಎಲ್ಲಾ ಮಾತುಗಳನ್ನ ಇಡೀ ಊರೇ ಕೇಳಿಸ್ಕೊಂಡಿದೆ ಇವ್ರಿಗೆಲ್ಲಾ ಕೋಪ ಬಂದು ಇವರೆಲ್ಲ ಏನಾದ್ರು ಮಾಡೋಕು ಮುಂಚೆ ನನ್ನ ಜಮೀನು ನನಗೆ ವಾಪಸ್ ಕೊಡಿ ಜಮೀನ್ದಾರ ಅವರೆಲ್ಲರ ಮುಖಗಳನ್ನ ನೋಡಿ ಹೆದರ್ಬಿಡ್ತಾನೆ ಮತ್ತೆ ಅವನು ತಕ್ಷಣ ಕಿಶೋರಿನ ಜಮೀನಿನ ಪತ್ರ ವಾಪಸ್ ಕೊಡ್ತಾನೆ ಜಮೀನ್ದಾರ ಮತ್ತೆ ಮುಖ್ಯಸ್ಥ ಮುಖ ಊದಿಸ್ಕೊಂಡು ನಿಂತಿರ್ತಾರೆ